ಮಾರುತಿ ಓಮಿನಿನಾ?
ಹಾಂ ಸರ್, ಮಾರುತಿ omni.
ಯಾವ್ದು ಮಾಡಲು?
ಅದು 2012 ಅದು.
12.
ಹಾಂ, single owner.
Okay.
HP ಒಂದು ಕ್ಯಾನ್ಸಲ್ ಆಗಿಲ್ಲ.
HP ಅಂದರೆ ಫೈನಾನ್ಸ್ ಇತ್ತಾ?
ಫೈನಾನ್ಸ್ ಇತ್ತು, ಫೈನಾನ್ಸ್ ಎಲ್ಲ ಕ್ಲಿಯರ್ ಆಗಿದೆ, ಕ್ಲಿಯರೆನ್ಸ್ ಫಾರಮ್ ಕೊಟ್ಟಾರೆ.
ಓಕೆ.
ಕಾರ್ಡ್ನಲ್ಲಿ HP ಅಂತ ಇದೆ, ಎಂಟ್ರಿ ಇದೆ.
ಹಾಂ.
ಅದೊಂದು ಕ್ಲಿಯರ್ ಮಾಡ್ತೀವಿ, ಮತ್ತು CC ತೆಕ್ಕೊಡ್ತೀವಿ ವ್ಯಾಪಾರ ಅದು.
ಓಕೆ, ಈಗ ಗಾಡಿ LPG ಏನಾದರೂ ಇದೆಯಾ, ಪೆಟ್ರೋಲಾ?
ಹಾಂ ಸರ್, LPG ಇದೆ.
ಓಕೆ, RC ಕಾರ್ಡಲ್ಲಿ ಎಂಟ್ರಿ ಇದೆಯಾ?
ಹಾಂ ಸರ್, ಇದೆ.
ಓಕೆ, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
ಇದು ಫೈವ್ ಸೀಟ್ರ್ ಗಾಡಿ ಸರ್ ಇದು.
5 ಸೀಟ್ರ್ ಗಾಡಿ.
ಹಾಂ.
ಓಕೆ, ಇಂಜಿನ್ MPF?
ಹಾಂ, MPF engine sir.
Okay, tyre ಎಲ್ಲ ಹೆಂಗಿದೆ ಸರ್ ಗಾಡೀಲಿ?
Sir, tyre ಹೊಸದು.
ನಾಲ್ಕು ಹೊಸವಿದಾವಾ?
ಹಾಂ, ನಾಲ್ಕು ಹೊಸವು. ಏನಪ್ಪ ಹೊಸವು ಹಾಕ್ಸಿ ಒಂದು 200-250 ಕಿಲೋಮೀಟ್ರ್ ಅಷ್ಟೇ ಓಡಿಸಿರ್ತಾನೆ.
ಹಾಂ ಹಾಂ.
ತಂದಮೇಲೆ ಆ single owner ಮೇಲೆ ತಂದ್ವಿ.
ಹಾಂ.
ನಮ್ಮ ಅಣ್ಣನ ಗಾಡಿ ಅದು.
ಹಾಂ.
ಆ single owner ಮೇಲೆ ತಂದ್ವಿ.
ಓಕೆ.
ತಂದಾದಮೇಲೆ ಈಗ ನಿಮಗೆ ಗಾಡಿ ಹಾಕ್ತಾ ಇದ್ನಲ್ಲ ನಾನು, ಅದಕ್ಕೆ ನಂದೊಂದು ಹಾಕಿ ಸೇಲ್ ಮಾಡಿಕೊಡಿ ಅಂತ ಹೇಳಿದ್ರಾ.
ಹ್ಞೂ.
ಆಯಿತು ಅಂತ ನಿಮ್ಗೆ ಹಾಕಿದ್ವಿ.
ಓಕೆ.
ಅವರು ಪಿಕಪ್ ತರ್ತಾ ಇದ್ದಾರೆ.
ಸರಿ, ಎಷ್ಟು ಹೊಡೆ ಸರ್ ಈ ಗಾಡಿ?
ಹಾಂ, ಗಾಡಿ ಒಂದ್ರ ಒಳಗೆ ಸರ್.
1 ಲಕ್ಷ ಒಳಗೆ ಓಡಿದೆಯಾ?
ಹಾಂ, ಒಳಗೆ ಓಡಿದೆ. ಅದನ್ನ ನಾನು ಕರೆಕ್ಟ್ ಮೀಟ್ರ್ ನೋಡಿಲ್ಲ.
ಹಾಂ.
1 ಲಕ್ಷ ಒಳಗೆ ಹೋಗಿ ಒಳಗೆ ಓಡಿದೆ ಅದು.
ಓಕೆ.
ಸರ್, ಅದು 8 ಸೀಟ್ರ್ ಇರಬೇಕು, ಅದು 5 ಸೀಟ್ರ್ ಅಲ್ಲ, 8 ಸೀಟ್ರ್ ಇರಬೇಕು. ಮೊನ್ನೆ ಅಂತ ಇದ್ರು 8 ಸೀಟ್ರ್ ಅಣ್ಣ ಗಾಡಿ ಅದು ಅಂತ.
ಹಾಂ ಹಾಂ.
ಹಾಂ, 8 ಸೀಟ್ರ್ ಇರಬೇಕು.
ಹ್ಞೂ. ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಹೌದು ಸರ್, ಒರ್ಜಿನಲ್ ಇದೆ.
ಏನು ಟಚಪ್ಪು ರೀಪೇಂಟು ಅದು?
ಒರಿಜಿನಲ್ ಪಾಯಿಂಟ್ ಟಚಪ್ ಆಗೇ ಇಲ್ಲ ಸರ್. ಅದು ಟಚಪ್ ಮಾಡ್ಸೋಕೆ ಹೋದರೆ ಅಸಹ್ಯ ಕಾಣುತ್ತಲ್ಲ ಅಂತ ಹೇಳಿ ಟಚಪ್ ಏನೂ ಮಾಡ್ಸೋಕೆ ಹೋಗಿಲ್ಲ.
ಹಾಂ. ಹ್ಞೂ. ಓಕೆ, ಎಲ್ಲಿ ರಸ್ಟ್ ಏನಾದರೂ ರಸ್ಟ್ ಬಂದೈತಾ ಏನಾದರೂ ಪ್ಲಾಟ್ಫಾರಮ್ಮು?
ಇಲ್ಲ ಇಲ್ಲ, ರೆಸ್ಟ್ ಇಲ್ಲ. ಮತ್ತು ಗಿಲಾಸ್ ಪಕ್ಕದಲ್ಲಿ ಗ್ಲಾಸ್ ಕಂಬ ಇರುತ್ತೆ ನೋಡಿ, ಕಂಬ, ಅದು ಸ್ವಲ್ಪ ಡಸ್ಟ್ ಇರ್ತಿದೆ.
ಹ್ಞೂ. ಓಕೆ. ಹಾಂ ಹಾಂ ಹಾಂ.
ಹಾಂ, ಅದು ಬಿಟ್ಟರೆ ಮತ್ತೆ ಏನೂ ಇಲ್ಲ, 1 ರೂಪಾಯಿ ಕೆಲಸ ಇಲ್ಲ. ಶೋರೂಮ್ ಕಂಡೀಷನ್ ಗಾಡಿ, ಇಂಜನ್ ಗಿಂಜನ್ ಎಲ್ಲ.
ಹ್ಞೂ ಹ್ಞೂ. ಎಲ್ಲ ಶೋರೂಮ್ ಸರ್ವಿಸಾ ಏನು ಹೊರಗಡೆ ಮಾಡಿಸಿದ್ರಾ?
ಹೊರ್ಗಡೆನೂ ಮಾಡಿಸ್ತೀವಿ, ಶೋರೂಮು ಮಾಡಿಸ್ತೀವಿ.
ಓಕೆ.
ನಮ್ಮ shivamoggaಕ್ಕೆ ಹೋಗಬೇಕು ಶೋರೂಮ್ ಅಂದರೆ.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಇಲ್ಲೇ ಹೊರ್ಗಡೆನೂ ಮಾಡಿಸ್ತೀವಿ. ಅಂದರೆ ಕಂಡೀಷನ್ ಇಟ್ಟಿವಿ ಗಾಡಿ.
ಓಕೆ.
ಗಾಡಿ 1 ರೂಪಾಯಿ ಕೆಲಸ ಇಲ್ಲ, ಸುಮ್ಮನೆ ತೊಗೊಂಡು ಓಡಿಸೋದಷ್ಟೇ.
ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಹೌದು ಸರ್, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದೆ, ಫೋಟೋ ಹಾಕಿದ್ನಲ್ಲ.
ಓಕೆ, ಈ ಗಾಡಿ ಇರೋದು ಎಲ್ಲಂದ್ರಿ ಸರ್ದು?
ಇದು shivamogga ಜಿಲ್ಲೆ, ಶಿಕಾರಿಪುರ ತಾಲೂಕು, ಸುರಳಕೊಪ್ಪ.
ಶಿರಾಳಕೊಪ್ಪ.
ಹಾಂ ಸರ್.
ಓಕೆ, ಏನು ಹೇಳ್ತಾರೆ ರೇಟು ಸರ್?
ಸರ್, ಅವರು 1.90 ಹೇಳ್ತಾ ಇದ್ದಾರೆ.
ಹಾಂ.
ನಾನಂದೆ 1.90ಕ್ಕೆಲ್ಲ ಹೋಗಲ್ಲ, ನಾನು ಒಂದು ರೇಟ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿನಿ.
ಹಾಂ.
ಬಂದರೆ ಅದು ಕಸ್ಟಮರ್ ಬಂದರೆ ಒಂದು 80 ಮಟ ಮಾಡಿಸ್ತೀನಿ ಸರ್.
ಒಂದು 10,000 ಬಿಡಿಸ್ತೀರಾ?
ಹಾಂ, 10,000 ಬಿಡಿಸ್ತೀನಿ. ಆದರೆ ನನ್ನ ಕೈಯಿಂದ ಆದರೆ ಇನ್ನೊಂದು 5,000 ಹೆಚ್ಚು ಕಮ್ಮಿ ಮಾಡಿಸ್ತೀನಿ.
ಹಾಂ ಹಾಂ.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ ವೀಕ್ಷಕರೇ. ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತೆ ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.